ಉತ್ತರ ಭಾರತದಲ್ಲಿ ಆಗುತ್ತಂತೆ ದೊಡ್ಡ ರಾಜಕಾರಣಿಗಳ ದುರ್ಮರಣ.
ಭಯಾನಕ ದುರ್ಘಟನೆಗಳಿಗೆ ಸಾಕ್ಷಿಯಾಗುತ್ತಂತೆ 2024ರ ರಾಜಕೀಯ ಕ್ಷೇತ್ರ.
ಮಕರ ಮತ್ತು ಕುಂಭ ರಾಶಿ ಮತ್ತು ಮೀನ ರಾಶಿವರೆಗೂ ತುಂಬಾ ಎಫೆಕ್ಟ್ ಆಗಿರುತ್ತೆ.
ಇಡೀ ಜಗತ್ತಿಗೆ ಕಾದಿದೆಯಂತೆ ಉದಯೋನ್ಮುಖ ಶನಿಯ ಎಫೆಕ್ಟ್.
ಸುಮಾರು 5 ಲಕ್ಷ ಜನರ ಸಾಮೂಹಿಕ ಹತ್ಯೆ ಮುಂದಿನ 2 ತಿಂಗಳಲ್ಲಿ ಕನ್ಫರ್ಮ್.
ಶನಿ ಮಹಾತ್ಮ ಈ ಸಾರಿ ದಂಡಂ ದಶಗುಣಂ ಭವೇತ್, ವಧೆ ಕೊಟ್ಟೆ ಕೊಡ್ತಾನೆ, ಅಧರ್ಮಿಗಳು ನೆಲಕ್ಕೆ ಬಿದ್ದೇ ಬೀಳ್ತಾರೆ.
ಡೇಂಜರ್ ಡೇಂಜರ್ ಡೇಂಜರ್, ಮುಂದಿನ 2 ತಿಂಗಳು ಫುಲ್ ಡೇಂಜರ್.
ಭಯಾನಕ ಭವಿಷ್ಯ ನುಡಿದ ಶ್ರೀ ಕಿರಣ್ ಕುಮಾರ್ ಗುರೂಜಿ. ಕಾಲಜ್ಞಾನ ವೀಕ್ಷಿಸಿ ಭಾನುವಾರ ರಾತ್ರಿ 10 ಗಂಟೆಗೆ.